ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಉದ್ಯೋಗ ಮಾಹಿತಿಯನ್ನು ಮೊದಲಿಗೆ ಪಡೆಯಲು. Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್, ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿಯಲ್ಲಿ ಖಾಲಿ ಇರುವ junior engineer, junior accountant, stenographer ಮತ್ತು ಲೋವರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರು SSLC, PUC ಮತ್ತು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀರಾ ಎಲ್ಲರೂ ಅಪ್ಲೈ ಮಾಡ್ಬೋದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ. Notification ಫುಲ್ ಡೀಟೇಲ್ ಆಗಿ ಹೇಳ್ತೀನಿ, ಎಷ್ಟು ಹುದ್ದೆಗಳು, ಎಷ್ಟು ಸ್ಯಾಲ್ರಿ ಇದೆ ಅಂತ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ ಬಂದು Ministry of Water Resource under ಬರುತ್ತೆ ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡರ್ಟೇಕಿಂಗ್ ಇದೆ. ಅದಾದಮೇಲೆ ಹುದ್ದೆಗಳ ವಿವರ ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ಜೂನಿಯರ್ ಇಂಜಿನಿಯರು 25 ಹುದ್ದೆಗಳೈತೆ ಮತ್ತು ಕ್ಯಾಟಗರಿ ವೈಸು ಡಿವೈಡ್ ಮಾಡಿದ್ದಾರೆ, ನೋಡ್ಕೊಳ್ಳಿ. ಅದಾದಮೇಲೆ ಪೇ ಸ್ಕೇಲ್ ಬಂದು ಲೆವೆಲ್ 6 ಇರುತ್ತೆ ಮತ್ತು ಸ್ಯಾಲ್ರಿ ಬಂದು 35,400 ರೂಪಾಯಿಂದ 1,12,400 ರೂಪಾಯಿವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ ಪ್ರತಿ ತಿಂಗಳು. ಅದಾದಮೇಲೆ ಏಜ್ ಲಿಮಿಟ್ ಬಂದು ಮಿನಿಮಮ್ 18 ವರ್ಷ, ಮ್ಯಾಕ್ಸಿಮಮ್ 27 ವರ್ಷ. ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಬಂದು ಇದಕ್ಕೆ ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗ್ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಡಿಸೈರಬಲ್ ಅಂತ ಕೇಳಿದರೆ BE ಅಥವಾ BTech ಮಾಡಿದ್ರೂ ಸಹ ನೀವು ಅಪ್ಲೈ ಮಾಡ್ಬೋದು. ಎಸೆನ್ಷಿಯಲ್ ಅಂದರೆ ಇರಲೇಬೇಕು, ಡಿಪ್ಲೊಮಾ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಅದಾದಮೇಲೆ ಎರಡನೇ ಹುದ್ದೆ ಬಂದು ಜೂನಿಯರ್ ಅಕೌಂಟೆಂಟು, ಇಲ್ಲಿ 7 ಹುದ್ದೆಗಳೈತೆ. ಪೇ ಸ್ಕೇಲ್ ಬಂದು 29,200 ರೂಪಾಯಿಂದ 92,300 ರೂಪಾಯಿವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಏಜ್ ಲಿಮಿಟು ಸಹ ಸೇಮ್ ಐತೆ, ಮಿನಿಮಮ್ 18 ವರ್ಷ, ಮ್ಯಾಕ್ಸಿಮಮ್ 27 ವರ್ಷ. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಬಂದು ಡಿಗ್ರಿ ಇನ್ ಕಾಮರ್ಸ್ ಇರಬೇಕು. BCom ಮಾಡಿದರೆ ನೀವು ಡಿಗ್ರಿ ಇದ್ದರೆ ಕಾಮರ್ಸಲ್ಲಿ ನೀವು ಅಪ್ಲೈ ಮಾಡಬಹುದು. ಡಿಸೈರಬಲ್ ಹೇಳಿದ್ದಾರೆ, ಇದ್ರೇನು ಅಪ್ಲೈ ಮಾಡಿ, ಇಲ್ಲಾಂದ್ರೂ BCom degree ಇದ್ರೂ ಸಹ ನೀವು ಅಪ್ಲೈ ಮಾಡಬಹುದು, ಏನು ಪ್ರಾಬ್ಲಮ್ ಆಗಲ್ಲ. ಫ್ರೆಂಡ್ಸ್, ಅದಾದಮೇಲೆ ಮೂರನೇ ಹುದ್ದೆ ಬಂದು ಸ್ಟೋನೋಗ್ರಾಫರ್ ಗ್ರೇಡ್ 2, ಇಲ್ಲಿ 8 ಹುದ್ದೆಗಳೈತೆ. ಪೇ ಸ್ಕೇಲ್ ಬಂದು 25,500 ರೂಪಾಯಿಂದ 81,100 ರೂಪಾಯಿವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಏಜ್ ಲಿಮಿಟ್ ಬಂದು ಮಿನಿಮಮ್ 18 ವರ್ಷ, ಮ್ಯಾಕ್ಸಿಮಮ್ 27 ವರ್ಷ. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಹೆಂಗೆ ಹೇಳಿದ್ದಾರೆ ಅಂದರೆ 12th pass ಆಗಿರಬೇಕು, PUC complete ಆಗಿದ್ದರೆ ಅಪ್ಲೈ ಮಾಡ್ಬೋದು. ಅದ್ರ ಜೊತೆಗೆ ಸ್ಕಿಲ್ ಟೆಸ್ಟು ಕೇಳಿದ್ದಾರೆ. ಟೈಪಿಂಗ್ ಬರಬೇಕಾಗತ್ತೆ, ಇಂಗ್ಲೀಷ್ ಮತ್ತು ಹಿಂದಿ. ಹಿಂದಿ ಯಾಕಂದರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಬು, ಟೈಪಿಂಗ್ ಬರಲೇಬೇಕು. ಯಾಕಂದರೆ ಇದು ಮೇಯ್ನ್ ಹೇಳಿಲ್ಲ ಅಂದರೆ ನಿಮಗೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಏನು Notification ಇರುತ್ತೆ ನಾನು ಹೇಳ್ತೀನಿ. ಕಂಪ್ಯೂಟ್ರಲ್ಲಿ ಟೈಪಿಂಗ್ ಬಂದರೆ ನೀವು ಅಪ್ಲೈ ಮಾಡಬಹುದು. ಅದಾದಮೇಲೆ ಲೋವರ್ ಡಿವಿಷನ್ ಕ್ಲರ್ಕು 4ನೇ ಹುದ್ದೆ, ಇಲ್ಲಿ 33 ಹುದ್ದೆಗಳೈತೆ, 33 ಪೋಸ್ಟ್ ಐತೆ. ಪೇಸ್ ಲೆವೆಲ್ ಬಂದು 19,900 ರೂಪಾಯಿಂದ 63,200 ರೂಪಾಯಿವರೆಗೂ ಸ್ಯಾಲ್ರಿ ಐತೆ. ಏಜ್ ಲಿಮಿಟ್ ಬಂದು 18 ವರ್ಷ ಮಿನಿಮಮ್ಮು, ಮ್ಯಾಕ್ಸಿಮಮ್ ಬಂದು 27 ವರ್ಷ. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಬಂದು SSLC pass ಆಗಿದ್ರೆ, ಮೆಟ್ರಿಕ್ಯುಲೇಷನ್ ಪಾಸ್ ಆಗಿದ್ರೆ ನೀವು ಅಪ್ಲೈ ಮಾಡಬಹುದು. ಇಲ್ಲಿ ಮಿನಿಮಮ್ ಸ್ಪೀಡ್ ಇಂಗ್ಲೀಷ್ ಟೈಪಿಂಗ್ ಇರುತ್ತೆ. ನೀವು ಹಿಂದಿ ಬರಲ್ಲ ಅಂದ್ರೂ ಇಂಗ್ಲೀಷ್ ಬಂದರೆ ನೀವು ಅಪ್ಲೈ ಮಾಡಬಹುದು SSLC ಮೇಲೆ. ಅದಾದಮೇಲೆ desirable qualification knowledge of computer ಅಂತ ಕೇಳಿದ್ದಾರೆ. ಡಿಸೈರಬಲು ಕಂಪ್ಯೂಟರ್ ಜ್ಞಾನ ಇದ್ದರೆ ನಿಮಗೆ ಒಳ್ಳೆಯದು.
ಫ್ರೆಂಡ್ಸ್, ಇಂಪಾರ್ಟೆಂಟ್ ಡೇಟ್ ಬಂದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದು 22/2/2019 ಲಾಸ್ಟ್ ಡೇಟ್ ಇರುತ್ತೆ ಆನ್ಲೈನಲ್ಲಿ ಅಪ್ಲೈ ಮಾಡೋಕ್ಕೆ. ಅಪ್ಲಿಕೇಶನ್ ಫೀಸ್ ಬಂದು ಜನರಲ್ ಮತ್ತು OBC ಅವ್ರಿಗೆ 650 ರೂಪಾಯಿ ಇರುತ್ತೆ. ಮತ್ತು 450 ರೂಪಾಯಿ ಬಂದು SC, ST, PWD ಮತ್ತು ಫೀಮೇಲ್ ಎಕ್ಸ್ ಸರ್ವಿಸ್ ಮ್ಯಾನ್ಗೆ 450 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅದಾದಮೇಲೆ ಸೆಲೆಕ್ಷನ್ ಪ್ರೊಸೆಸ್ಸು, ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ನಿಮ್ಮ ರಿಲೆವೆಂಟ್ ಫೀಲ್ಡ್ ಯಾವುದಕ್ಕೆ ಅಪ್ಲೈ ಮಾಡಿರ್ತೀರಾ ಅಂತ. ಅದಾದಮೇಲೆ ನೀವು ಕಂಪ್ಯೂಟರ್ ಟೆಸ್ಟ್ ಪಾಸ್ ಆದರೆ ನಿಮಗೆ ಟೈಪಿಂಗು ಏನಿರುತ್ತೆ ಟೈಪಿಂಗು ಅದು ನಿಮಗೆ ಟೆಸ್ಟ್ ಇರುತ್ತೆ, ಸ್ಕಿಲ್ ಟೆಸ್ಟು. ಅದಾದಮೇಲೆ ಸೆಲೆಕ್ಷನ್ನು. ಅದಾದಮೇಲೆ ಎಕ್ಸಾಮಿನೇಷನ್ ಸಿಟಿ ಸಹ ಕೊಟ್ಟಿದ್ದಾರೆ. ಬೆಂಗಳೂರು ನಿಮಗೆ ಎಕ್ಸಾಮಿನೇಷನ್ ಸಿಟಿ ಸಿಗುತ್ತೆ, ಎಕ್ಸಾಮಿನೇಷನ್ ಸೆಂಟರು. ಫ್ರೆಂಡ್ಸ್, ಅದಾದಮೇಲೆ ಅಪ್ಲೈ ಮಾಡುವಲ್ಲಿ ವೆಬ್ಸೈಟ್ ಬಂದು www.nwda.gov.in. ಈ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ನಾನು ಇಲ್ಲಿ ವೆಬ್ಸೈಟ್ ಲಿಂಕು ಮತ್ತು Notification ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ ಫ್ರೆಂಡ್ಸ್. ಎಲ್ಲರೂ ಟ್ರೈ ಮಾಡಿ ಫ್ರೆಂಡ್ಸ್. ಸೆಂಟ್ರಲ್ ಗೌರ್ಮೆಂಟ್ ಜಾಬು ಮತ್ತು ಸ್ಟೇಟ್ ಗೌರ್ಮೆಂಟ್ಗೆ ವೆಯ್ಟ್ ಮಾಡಬೇಡಿ, ಎಲ್ಲ ಜಾಬ್ಸ್ನು ಟ್ರೈ ಮಾಡಿ. ಹೇಳಿ ಬರಲ್ಲ ಯಾವ ಜಾಬ್ ನಿಮಗೆ ಸಿಗುತ್ತಂತ. ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.